ಇವತ್ತು ನಾನು ಮಾತನಾಡಕ್ಕೆ ಹೋಗ್ತಿರುವಂತಹ ವಿಚಾರ ಮೂವತ್ತು ಪಿಕ್ಚರಲ್ಲಿ ಇಪ್ಪತ್ತೆರಡು ಪಿಕ್ಚರ್ಗಳನ್ನು ಫ್ಲಾಪ್ ಮಾಡಿದಂತಹ ಹೀರೋಯಿನ್ ಕಂಗನಾ ರನೌಟ್ ಬಗ್ಗೆ, ಎಮರ್ಜೆನ್ಸಿ ಮೂವಿ ಬಗ್ಗೆ. ನಮಗೆಲ್ಲರಿಗೂ ಗೊತ್ತಿದ್ದಂಗೆ ನಾನು ಮತ್ತು ಅನೇಕ ಜನಗಳ ರಿಯಾಕ್ಷನ್ ನಾನು ಪಡೆದಾಗ Indira Gandhi could have been a beautiful autobiography. ಅವರ ಒಂದು ಜೀವನ ಮತ್ತು ಸಿದ್ಧಾಂತವನ್ನು ತುಂಬ ಒಳ್ಳೆಯ ವಿಚಾರವಾಗಿ ತೋರಿಸ್ಬೋದಾಗಿತ್ತು. ಆದರೆ ಎಮರ್ಜೆನ್ಸಿ ಅನ್ನೋ ಒಂದು ವಿಚಾರವಾಗಿ ಇಟ್ಕೊಂಡು ನಮಗೆ ಏನು ತೋರಿಸ್ಬೇಕು ಅದನ್ನು ಮಾತ್ರ ತೋರಿಸಿ ಒಂದು ಹೈಯೆಸ್ಟ್ ಪೊಲಿಟಿಕಲ್ ಲೀಡರ್ನ, the most respected political ಲೀಡರ್ನ ಡಿಫೇಮ್ ಮಾಡುವಂತಹ ಪ್ರಯತ್ನ ಮಾಡಿದ್ದಾರೆ. ಅವರು ಮಾಡಿದಂತಹ ಸಾಧನೆಗಳಲ್ಲಿ ಯಾವುದೂ ಇಲ್ಲ. ನಾನು ಸಿನಿಮಾವನ್ನು ವೀಕ್ಷಿಸಿದೆ, ಅವರೆಲ್ಲ ಮೇಜರಾಗಿ ತೋರಿಸ್ತಿರೋದು B J P versus Congress ಅಷ್ಟೇ. ಇವರು ಬಿ ಜೆ ಪಿಯಲ್ಲಿ ಎಂ ಪಿ ಆಗಿ ಗೆಲ್ತಾರೆ, ಗೆದ್ದ ನಂತರ ಇದೊಂದು ಡೈರೆಕ್ಷನ್ ಮಾಡ್ತಾರೆ. ಜಸ್ಟ್ ಫಾರ್ ಅ ಕ್ಯೂರಿಯಾಸಿಟಿ ನಾನು ಕೇಳೋದು ಬಯಸ್ತೀನಿ, ನೀವು ಸಮಾಜಕ್ಕೆ ಏನು ಸಂದೇಶವನ್ನು ನೀಡೋಕ್ಕೆ ಪ್ರಯತ್ನ ಪಡ್ತೀರಿ? ಮುಂದಿನ ಜನ್ರೇಷನ್ನು ಏನನ್ನು ಕಲಿಬೇಕು? ಕಳೆದ ನೂರು ವರ್ಷ ಭಾರತ ಸರ್ಕಾರ ನಡೆದು ಬಂದ ಹಾದಿಯನ್ನು ನೀವು ಡಿಸಾಸ್ಟರ್ ಅಂತ ತೋರಿಸೋದಾದರೆ ನಾವೆಲ್ಲ ಬದುಕಿರೋದು ಹೇಗೆ? ಸೊ ಇಂತಹ ಚಿಂತನೆಗಳನ್ನು ಮುಂದಿನ ಪೀಳಿಗೆಗೆ ನಾವು ಹಾಕಿದ್ರೆ ಮತ ಧರ್ಮಗಳ ಮೇಲೆ ದೊಡ್ಡ ಯುದ್ಧಗಳಾಗುತ್ತೆ. ನೋಡಿ, ನಾನು ಹೇಳ್ಬೇಕಾಗಿರೋದು ಸಿಂಪಲ್ ಒಂದೇ ವಿಚಾರ. India for Indira, Indira for India ಅಂತ ಒಂದು ಘೋಷವಾಕ್ಯ ದೇಶದಾದ್ಯಂತ ಬರುತ್ತೆ ಅಂತಂದರೆ ಯಾವ ನಾಯಕನಿಗೂ ಆಗಲ್ಲ. ಹಾಗೂ ಭಾಗ ಎರಡರಾಗಿ ನಾವು ನೋಡೋದಾದರೆ ಅವರ ಮಗ ಸಂಜಯ್ ಗಾಂಧಿಯ ಬಗ್ಗೆ ಅಶ್ಲೀಲವಾಗಿ, ಅಂದರೆ ಅವನೊಬ್ಬ ಕುಡುಕ, ಅವನೊಬ್ಬ ಹೆಣ್ಣು ಬಾಕ, ಅಥವಾ ಅವನು ಡ್ರಗ್ ಅಡಿಕ್ಟು, ಆ ರೀತಿ ಬಿಂಬನೆ ಮಾಡಲಾಗಿದೆ. ಅವನು ಮೆಂಟಲಿ ಅನ್ಸ್ಟೇಬಲ್ ಆಗಿ ಅವನೇ ಫ್ಲೈಟ್ ತಗೊಂಡೋಗಿ ಏರೋಬಿಕ್ ಮಾಡಿ ಅವನು ಸತ್ತೋಗಿರೋ ಥರ ತೋರಿಸ್ತಾರೆ. ಅವರು ಸಾಯೋ ಟೈಮಲ್ಲಿ ರೆಕಾರ್ಡ್ ಮಾಡಿದ್ದವರು ಆದರೂ ಯಾರು, ಅವರು ಯಾವ ರೀತಿ ಸತ್ರು ಅಂತ ನಿಮಗೇನಾದರೂ ಗೊತ್ತಿದೆಯಾ? ಒಂದು ಸಾವನ್ನು ಸಂಭ್ರಮಿಸುವುದು, ಒಂದು ಸಾವನ್ನು ನಾವು ಈ ರೀತಿ ಪ್ರೊಜೆಕ್ಟ್ ಮಾಡೋದು. ಎಮರ್ಜೆನ್ಸಿ ಟೈಮಲ್ಲಿ ಸರ್ಕಾರ ನಡೆಯೋದಕ್ಕೆ ಇಪ್ಪತ್ತು ಕಾನೂನುಗಳನ್ನು ತಂದರು, ಈ ರೀತಿ ಮಾಡಿ, ಆ ರೀತಿ ಮಾಡಿ ಅಂತ. ಅದರೊಳಗೆ ಐದು ಕಾನೂನನ್ನು ಮಿಸ್ಟರ್ ಸಂಜಯ್ ಗಾಂಧಿ ಮಾಡಿರೋದು ನಿಜ. ಆ ಐದು ಕಾನೂನಲ್ಲಿ ಲಿಟ್ರಸಿ ಇದೆ, ಅಂದರೆ ಎಲ್ಲರಿಗೂ ಶಿಕ್ಷಣ ಸಿಗಬೇಕು, ಹಾಗೂ ಆರೋಗ್ಯ ಇದೆ, ಟ್ರಾನ್ಸ್ಪೋರ್ಟೇಷನ್ ಇದೆ. ಆದರೆ ನೀವು ತೋರಿಸಿರೋದೇನು? ಏ ಜಸ್ಬಂದಿ ಆಯಾ ಬಾಗೋ, ಏ ಜಸ್ಬಂದಿ ಆಯಾ ಬಾಗೋ ಅಂದರೆ ಮಕ್ಕಳಾಗಬಾರ್ದು, ಸಂತಹರಣ ಮಾಡಬೇಕು ಅಂತೇಳಿ ಮಾಡಿರುವಂಥ ಆಪರೇಷನ್ನ ಎಷ್ಟು ಡಿಸಾಸ್ಟರ್ ತೋರಿಸಿದ್ದೀರಿ ಅಂದರೆ ರಾಜ್ಯದಲ್ಲಿ ಪ್ರತಿ ಹಳ್ಳಿಯಲ್ಲಿ ಜನರು ಆ ರೀತಿ ಓಡೋದ್ರು ಅಂತ ತೋರಿಸ್ತಿದ್ದೀರಿ. ಫಾರ್ your kind information, ಏನಾದ್ರು ಪಾಪ್ಯುಲೇಷನ್ ಕಂಟ್ರೋಲ್ ಬಗ್ಗೆ ಅವತ್ತು ಆಲೋಚನೆ ಮಾಡಿಲ್ಲ ಅಂದಿದ್ರೆ ಇವತ್ತಿನ ಭಾರತದ ಜನಸಂಖ್ಯೆ ಎಷ್ಟಿರ್ಬೋದಾಗಿತ್ತು, ನಮಗಿರುವಂತಹ ರಿಸೋರ್ಸಸ್ನ ನಾವು ಯೂಸ್ ಮಾಡ್ಬೋದಾಗಿತ್ತಾ?
ಸೊ ಹಾಗಾಗಿ ಮಾಡಿರುವಂತಹ ಕೆಲಸಗಳನ್ನು ನಾವು ಗುರುತಿಸ್ಬೇಕಾಗುತ್ತೆ. ನಮ್ಮದೇನೋ ಒಂದು ಪೊಲಿಟಿಕಲ್ ಅಜೆಂಡಾ, ಆ ಪೊಲಿಟಿಕಲ್ ಅಜೆಂಡಾಗೋಸ್ಕರ ಇನ್ನೊಬ್ಬನ ಡಿಫೇಮ್ ಮಾಡ್ತೀನಿ ಅಂದರೆ ಕಾಲ ಹತ್ರ ಇಲ್ಲ. ಯಾಕೆ ಅಂತಂದರೆ ಯಾವುದೋ ಮುಂದೊಂದು ದಿನ ಇನ್ನೊಂದು ಪೀಳಿಗೆ ನಿಮ್ಮನ್ನೇ ಹಣಕಿಸಿ ಒಂದು ಚಿತ್ರ ಮಾಡಬಲ್ಲರು. ಸೊ ಹಾಗಾಗಿ ನಾವು ಏನು ಹೇಳಕ್ಕೆ ಪ್ರಯತ್ನ ಪಡ್ತೀವಿ ಅದು ಸಾಮಾಜಿಕ ಚಿಂತನೆಯಾಗಿರಬೇಕು, ಪ್ರತಿಯೊಬ್ಬರಿಗೂ ರೀಚ್ ಆಗ್ಬೋದಾಗಿತ್ತು. ಅದು ರೀಚ್ ಆಗಿದರೆ ನಿಮ್ಮ ಮೂವಿ ಫ್ಲಾಪ್ ಆಗ್ತಿರಲಿಲ್ಲ. ನಾನು ನೋಡಿದ ಥಿಯೇಟ್ರಲ್ಲಿ ನಾಲ್ಕರಿಂದ ಐದು ಜನ ಮಾತ್ರ ಇದ್ದರು. ಸೊ ಹಾಗಾಗಿ ನಿನ್ನ ಮುಂದೆ ಆದರೂ ನಿಮ್ಮ ಕೆರಿಯರ್ ಒಳ್ಳೆಯದಾಗಲಿ. ಈ ಮೂವತ್ತು ಪಿಕ್ಚರಲ್ಲಿ ಇಪ್ಪತ್ತೆರಡು ಏನು ಫ್ಲಾಪ್ ಆಗಿದೆ, ಸತತವಾಗಿ ಕನ್ಸಿಕ್ಯೂಟಿವ್ ಸೆವೆನ್ ಫ್ಲಾಪ್ನ ಕೊಟ್ಟಿದ್ದೀರಿ, ಎಂಟನೇದಾದರೂ ನಿಮಗೆ ಸಕ್ಸಸ್ ಸಿಗಲಿ ಅಂತ ಹೇಳಿ ಆಶಿಸುತ್ತಾ ಇದು ಎಮರ್ಜೆನ್ಸಿ ಮೂವಿಯ ರಿವ್ಯೂ ನಮ್ಮ ಕಡೆಯಿಂದ. ಧನ್ಯವಾದ, ನಮಸ್ಕಾರ.